ನಮಸ್ಕಾರ, ಪ್ರಜಾರಾಜ್ಯ ಕನ್ನಡ ನ್ಯೂಸ್ಗೆ ಸ್ವಾಗತ. Hukkeri ಪಟ್ಟಣದಲ್ಲಿ ಮಹಿಳೆಯರಿಂದ ಆಕ್ರೋಶ ಪ್ರತಿಭಟನೆ. ಇತ್ತೀಚೆಗೆ ಕೋಲ್ಕತ್ತಾ ವೈದ್ಯೆ ಮೇಲೆ ನಡೆದ ಅತ್ಯಾಚಾರ ಕೊಲೆ ಪ್ರಕರಣದಿಂದ ಸಂತ್ರಸ್ತೆಗೆ ನ್ಯಾಯ ಕೊಡಿಸುವ ನಿಟ್ಟಿನಲ್ಲಿ ವಿವಿಧ ಮಹಿಳಾ ಸಂಘಟನೆಗಳು, ಸ್ಥಳೀಯ ಮಹಿಳೆಯರಿಂದ ಭಾರಿ ಪ್ರತಿಭಟನೆ, ಆಕ್ರೋಶ. ರಾಮಗೌಡ್ ಪಾಟೀಲ್, Prajarajya Kannada News, Hukkeri.
Ask your sons to behave properly in public and in private, both. It's always said to girls, don't go out at night, behave properly in public, but when will it come to boys? Why is it like, I know biologically male and female are different, but the only thing that remains same is respect. Every individual born in this country has every right to earn respect and give respect. If they don't give respect, don't expect girls to behave properly when they are with boys. It's not always us, it's always you. And it sometimes be us, but it's not always us.
ಪೂಜಂತೆ ರಮಂತೆ ತತ್ರ ದೇವತಾ ಅಂತ ನಾರಿಯನ್ನ ಶಕ್ತಿ ಸ್ವರೂಪದಲ್ಲಿ ಪೂಜಿಸುವ ರಾಷ್ಟ್ರ ನಮ್ಮದು. ಇದರಲ್ಲಿ ಇಂಥ ಡಾಕ್ಟರ್ ಮೌಮಿತಾ ಅವರಿಗೆ ಆಗಿದ್ದ ಹೀನಾಯ ಕೃತ್ಯ ಎಲ್ಲರಿಗೂ ಕಂಬನಿ ತರಿಸುವಂಥದ್ದು. ಅದಕ್ಕೆ ಆ ಪಾಪಿಗೆ ಅವರ ಪಾಪಕ್ಕೆ ತಕ್ಕಂತೆ ಶಿಕ್ಷೆ ಆಗಬೇಕಂತ ನಮ್ಮೆಲ್ಲ ಮಹಿಳೆಯರ ಮತ.
ಕೋಲ್ಕತ್ತಾದಲ್ಲಿ ಡಾಕ್ಟರ್ ಮೌಮಿತಾ ಅವರ ಒಂದು ಬರ್ಬರ ಹತ್ಯೆಯಿಂದಾಗಿ ನಾವು ಇವತ್ತು ನಮ್ಮ ಹುಕ್ಕೇರಿಯಲ್ಲಿ ಒಂದು ಮೌನ ಮೆರವಣಿಗೆಯನ್ನು ಮಾಡಿದ್ದೇವೆ. ಆ ಪಾಪಿಗೆ ತಕ್ಕದಾದಂಥ ಶಿಕ್ಷೆ ಕೊಡಬೇಕು ಅಂತ ಹೇಳಿ ನಮ್ಮೆಲ್ಲರದು ಅಭಿಪ್ರಾಯ. ಮತ್ತು ಇಲ್ಲಿ ರಾಮರಾಜ್ಯ ಆಗಿರೋದ್ರಿಂದ ನಮ್ಮ ರಾಷ್ಟ್ರದಲ್ಲಿ ಇಂಥ ಒಂದು ಕೃತ್ಯ ಇನ್ನು ಮುಂದೆ ನಡೆಯಬಾರದು. ನಮ್ಮ ಎಲ್ಲ ಮಹಿಳೆಯರಿಗೆ ಒಂದು ರಕ್ಷಣೆ ಕೊಡಬೇಕಂತ ಹೇಳಿ ಈ ಮೂಲಕ ತಮ್ಮಲ್ಲಿ ವಿನಂತಿಸಿಕೊಳ್ತಾ ಇದ್ದೀನಿ.
ಸಂವೇದನೆ ಅನ್ನೋದು ಮಾನವೀಯ ಸಹಜ ಗುಣ. ಇಮೋಷನಲಿ ಆ ಮನುಷ್ಯನಿಗೆ ತಾನು ಬೇರೆಯವರಿಗೆ ತ್ರಾಸ ಕೊಡ್ತಾ ಇದ್ದೀನಿ ಅನ್ನೋ ಒಂದು ಭಾವನೆ ಆ ಮನುಷ್ಯನಿಗೆ ಬಂದ್ರೆ ಯಾವುದೇ ಮನುಷ್ಯ ಬೇರೆ ಮನುಷ್ಯನಿಗೆ ಹಿಂಸೆ ಮಾಡೋದಿಲ್ಲ. ಇದು ಮನುಷ್ಯ ಗುಣನೇ ಅಲ್ಲ. ಹೆಣ್ಣು ಗಂಡು ಮುಂದಿನ ವಿಷಯ, ಬಟ್ ಆ ಹಿಂಸೆ ಮಾಡುವಂತ ಪ್ರವೃತ್ತಿ, ಆ ಸಂವೇದನೆ ಎಲ್ಲೋ ಒಂದ್ ಕಡೆ ಗಂಡು ಜಾತಿಯಲ್ಲಿ ಕಡಿಮೆ ಆಗ್ತಾ ಇದೆ. ಆ ಗಂಡು ಜಾತಿಗೆ ಸಂವೇದನೆ ಅಂದ್ರೆ ಏನು, ಭಾವನೆ ಅಂದ್ರೆ ಏನು? ನಾವು ಭೋಗದ ವಸ್ತು ಅಲ್ಲ, ನಾವು ಭೋಗಕ್ಕಲ್ಲ, ನಾವು ವಸ್ತು ಅಲ್ಲ. ನಾವು ಒಂದು ಹೆಣ್ಣು, ನಾವು ಒಂದು ಜನ್ಮ ತಗೊಂಡಿದೀವಿ, ನಮ್ಗೆ ಪೂರ್ತಿಯಾಗಿ ಬದುಕುವಂತ ಹಕ್ಕಿದೆ. ಆ ಒಂದು ಭಾವನೆ ಗಂಡ್ಮಕ್ಳೊಳಗೆ, ಎಸ್ಪೆಷಲಿ ತಾಯಂದ್ರು, ಅವರ ಪಾಲಕರು ತಮ್ಮ ಮಕ್ಕಳಿಗೆ, ಬರೀ ಹೆಣ್ಮಕ್ಳಿಗೆ ಕಲಿಸ್ಬೇಡ್ರಿ, ಗಂಡು ಮಕ್ಳಿಗೆ ಕಲಿಸ್ರಿ. ಯಾಕಂದ್ರೆ ಯಾವಾಗ ಗಂಡು ಮಕ್ಕಳು ಹೆಣ್ಮಕ್ಳನ್ನ ಪ್ರೊಟೆಕ್ಟ್ ಮಾಡ್ಬೇಕು, ರಕ್ಷಣೆ ಮಾಡ್ಬೇಕು ಅನ್ನೋ ಭಾವನೆ ಬರ್ತದಲ್ಲ, ಅವಾಗ ಬಹುಶಃ ಇಂಥ ಒಂದು ಬಲಾತ್ಕಾರ ಅತ್ಯಾಚಾರಗಳು ಕಡಿಮೆ ಆಗ್ತವೆ. ಅದೇ ರೀತಿ ಇವಳಿಗೆ ನ್ಯಾಯ ಸಿಗ್ತದೆ. ಯಾಕಂದ್ರೆ ಮೃಗನೂ ಅಲ್ಲಿಗೆ ಬರಲ್ಲ.
ಈ ರೀತಿ ಕೃತ್ಯವನ್ನ ನಾವು ಮೃಗಕ್ಕೂ ಹೋಲಿಸ್ಲಿಕ್ಕೆ ಬರಂಗಿಲ್ಲ.
ಮೃಗನು ಮಾಡೋದಿಲ್ಲ.
ಇದು ಪೈಶಾಚಿಕ ವೃತ್ತಿ, ಇದು ಪೈಶಾಚ, ಇದು ಮನುಷ್ಯರು ಮಾಡುವಂತ ಕೆಲಸ ಅಲ್ಲ.
ರಾಕ್ಷಸತನ.
ನಾವು ಮನುಷ್ಯರ ಜನ್ಮ ತಗೊಂಡಿದೀವಿ, ಮನುಷ್ಯರಾಗಿ ಬದುಕ್ತೀವಿ, ಮನುಷ್ಯರೇ ಬೇಕಾಗಿದ್ದಾರೆ. ಅದಕ್ಕೆ ದಯವಿಟ್ಟು ಎಲ್ಲ ಪಾಲಕರು ತಮ್ಮ ಮಕ್ಕಳನ್ನ, ಎಸ್ಪೆಷಲಿ ಗಂಡು ಮಕ್ಕಳನ್ನ, ಹೆಣ್ಣು ಮಕ್ಕಳಿಗೆ ಒಂದು ಗೌರವ, ಸಮಾನತೆ ಹಾಗೂ ಒಂದು ಹೆಣ್ಣನ್ನ ಒಂದು ಜೀವ ಅನ್ನೋದನ್ನ ನೋಡೋದನ್ನ ಕಲೀಲಿಕ್ಕೆ ಯಾವಾಗ ನಾವು ಕಲಿಸ್ತೀವಲ್ಲ, ಬಹುಶಃ ಅವಾಗ ಕಾನೂನು ಬೇಕಾಗಲ್ಲ, ಸಮಾಜನೇ ಸುಧಾರಿಸಿ ಹೋಗುತ್ತೆ.
ಗೌರವ ಕೊಡೋದನ್ನ ಸಮಾನತೆ ಅಕ್ಕ ತಂಗಿ ಸರ್.